ಬಳಸಿದ್ದೆ. ನಿನ್ನನ್ನು ಬಿಟ್ಟು ಹೇಗೆ ಬದುಕಲಿ?
ಮುಕ್ತಾಯಿ, ಸಮಾಧಾನ ಮಾಡಿಕೋ ತಾಯಿ, ಸಮಾಧಾನ. ಹೀಗೆಲ್ಲ ಅಳಬೇಡ ತಾಯಿ ಮುಕ್ತಾಯಿ.
ಲಿಂಗಮ್ಮ, ಹೇಗೆ ಸಮಾಧಾನ ಮಾಡಿಕೊಳ್ಳಲಿ? ನನ್ನ ಕೈಗೆ ಲಿಂಗವನ್ನು ಕೊಟ್ಟು ನನ್ನೊಳಗಿನ ಜ್ಞಾನವನ್ನು ಜಾಗೃತಗೊಳಿಸಿದ ನನ್ನ ಅಣ್ಣ ಅಜಗಣ್ಣ ನನ್ನನ್ನು ಬಿಟ್ಟು ಹೋಗಿದ್ದಾನೆ. ನನ್ನ ಜೊತೆ ಮಾತನಾಡುತ್ತಿಲ್ಲ. ಹೇಗೆ ಬದುಕಲಿ ಅವನನ್ನು ಬಿಟ್ಟು?
ಅಂಗೈಯಲ್ಲೊಂದು ಆರ್ತಳೆ ತಲೆಯನ್ನು ಹಿಡಿದುಕೊಂಡು ಕಂಗಳ ಮುತ್ತುಗಳ ಪಹಣಿಸುವಾಕೆ ನೀನಾರು ಹೇಳ, ಅರಿವಿನೊಳಗಣ ಮರುಹುವುದೇನು ಹೇಳ.
ಆರೆಂದು ಕುರುಹ ಬೆಸಗೊಳ್ಳಲು ಏನೆಂದು ಹೇಳುವೇನಯ್ಯ? ಕಾಯದೊಳಗೆ ಮಾಯವಿಲ್ಲ, ಭಾವದೊಳಗೆ ಭ್ರಮೆ ಇಲ್ಲ, ಕರೆದು ಬೆಸಗೊಂಬರೆ ಕುರುಹಿಲ್ಲ. ತಲೆಯಳೆದು ನೆಲೆಗಟ್ಟು ಬೆಳಗುವ ಜ್ಯೋತಿಯನ್ನ ಅಜಗನ್ನನ ಬೆನ್ನ ಬಳಿಯವಳು ನಾನಯ್ಯ, ನೀನಾರು ಹೇಳಯ್ಯ?
ಶರಣು ಶರಣಾರ್ಥಿ ಎಲೆ ತಾಯಿ, ನಾನಿನ್ನ ಭಾವ ಅಲ್ಲ ಏನು, ನೀ ನನಗೆ ನೆಗೆವೆಣ್ಣೆ ಕಳವಳದ ಕಂದರವೇನು ಹೇಳ ತಾಯಿ.
ಮದವಳಿದು ಮಹವನೊಡಗೂಡಿದ ಎನ್ನ ಅಜಗನ್ನ ನಗಲಿದ ದುಃಖ ಪ್ರಭುವೆ.
ಅರುವನಾರಿ ಮರಗೆಟ್ಟು ತನ್ನಲ್ಲಿ ತಾನು ಸನ್ನಿತನಾದಂಗೆ ದುಃಖಿಸುವರು ಹೇಳ, ಶೋಕಿಸುವರು ಹೇಳ.
ಎಂದು ಮರೆವೆನಯ್ಯ ಎನ್ನ ಅಜಗನ್ನ ತಂದೆಯನು.
ಕಂಡೆ ಕಾಣೆ, ಕೂಡಿದೆ ಅಗಲಿದೆ ಎಂಬುದು ಭ್ರಾಂತಿ ತಾಯಿ.
ಅಜಗನ್ನ ಎನ್ನ ಮತಿಗೆ ಮರೆವೆಯ ಮಾಡಿ ಹೋದ ಪ್ರಭುವೆ.
ಒಮ್ಮೆ ಕಂಡೆ ಒಮ್ಮೆ ಕಾಣೆ, ಒಮ್ಮೆ ಕೂಡಿದೆ ಒಮ್ಮೆ ಅಗಲಿದನೆಂದರೆ ಕರ್ಮ ಬೆಂಬಿಡದು ತಾಯಿ. ನಿನ್ನೊಳಗಿನ ನಿನ್ನ ತಿಳಿದು ನೋಡಲು ಭಿನ್ನ ಉಂಟೇ ತಾಯಿ?
ಹೋಹ ಬಟ್ಟೆಯನ್ನರಿಯದನ್ನಕ್ಕ ತಾನಾಗಬಾರದು ಪ್ರಭುವೆ.
ಮನವ ಮನೆಯ ಮಾಡಿಕೊಂಡಪ್ಪ ಲಿಂಗದ ಅನುವರಿ ಬೇರಿಲ್ಲ, ಗುಹೇಶ್ವರ ಲಿಂಗ ದೂರವಿಲ್ಲ ತಾಯಿ.
ಅಜಗನ್ನನೆಂಬ ಗುರುವಿಲ್ಲದೆ ಆರೂಢಿಯ ಕೂಟ ಸಮನಿಸದು ಪ್ರಭುವೆ.
ನಿನಗೆ ನೀನೇ ಗುರುವಲ್ಲದೆ ನಿನ್ನಿಂದ ಅಧಿಕಪ್ಪ ಗುರು ಉಂಟೇ ತಾಯಿ?
ಗುರು ತಾನಾದಡು ಗುರುವಿರದಿರಬೇಕು ಪ್ರಭುವೆ.
ಸಹಜ ಸಂಬಂಧಕ್ಕೆ ಗುರುವಲ್ಲದೆ ಅಸಹಜ ಸಂಬಂಧಕ್ಕೆ ಗುರು ಉಂಟೇ ತಾಯಿ?
ನೆರೆಯರಿತು ಮರೆಯಬಲ್ಲರೆ ಎನ್ನ ಅಜಗನ್ನನಂತೆ ಶಬ್ದ ಮುಗ್ಧವಾಗಿರಬೇಕಲ್ಲದೆ ಶಬ್ದ ಸಂದನೆಯ ಮಾತು ಸಮಯವಲ್ಲ ನೋಡ ಪ್ರಭುವೆ.
ಮಾತೆಂಬುದು ಜ್ಯೋತಿರ್ಲಿಂಗ, ಸ್ವರವೆಂಬುದು ಪರತತ್ವ ತಾಳೋಷ್ಟ ಸಂಪುಟವೆಂಬುದು ನಾದಬಿಂದು ಕಲಾತೀತ. ಗುಹೇಶ್ವರನ ಶರಣರು ನುಡಿದು ಸೂತಕಿಗಳಲ್ಲ ತಾಯಿ.
ನಡೆದು ನಡೆದು ನಡೆಯ ಕಂಡವರು, ನುಡಿದು ನುಡಿದು ಹೇಳುತ್ತಿಹರೆ. ನುಡಿದು ನುಡಿದು ಹೇಳುವಣ್ಣಕ್ಕರ ನಡೆದುದೆಲ್ಲ ಹುಸಿಯೆಂಬೆನು.
ತನ್ನ ತಾನರಿದಡೆ ನುಡಿಯುವುದೆಲ್ಲ ತತ್ವ ನೋಡ, ತನ್ನ ತಾ ಮರೆದಡೆ ನುಡಿಯೆಲ್ಲ ಮಾಯಿ ನೋಡ. ಅರಿದು ಮರೆದು ಶಿವಯೋಗಿಯ ಶಬುದವೆಲ್ಲ ಉಪದೇಶವಲ್ಲದೆ ಭಿನ್ನ ಉಂಟೆ ತಾಯಿ.
ನುಡಿಯ ಹಂಗಿನೂ ನಿಮಗೆ ಹಿಂಗದು, ನಡೆಯನೆಂತು ಪರರಿಗೆ ಹೇಳುವಿರಿ.
ಅರಿವುಗಟ್ಟು ಶರಣ ನಡೆದರೆ ನಿರ್ಗಮನ, ಶರಣ ನುಡಿದರೆ ನಿಶಬ್ದ ತಾಯಿ.
ಕೈಯದು ಕುರುಹು, ಬಾಯದು ಬೊಬ್ಬೆ, ಉಲಿಯದಿರೋ ಭಾವ ಉಲಿಯದಿರೋ.
ಅರಿವುಗೆಟ್ಟು ಮರಹಡೆದು ಭಾವಭ್ರಾಂತಿ ನಿರ್ಭಾಂತಿಯಾದವರ ಕೈಯಲ್ಲಿ ಕುರುಹು ನರಿಸುವರೇ ತಾಯಿ.
ಅರಿದು ಮರೆವೆನೆಂಬಲ್ಲಿಯೇ ಅರಿವು ಮರೆವೆಯಿದೆ, ಅರಿದು ಮರೆದ ಪರಿಯಂತು ಹೇಳ ಪ್ರಭುವೇ.
ತನ್ನಲ್ಲೇ ತಾನೇ ತದ್ಗತಮಾಬಿಪ್ಪ ಶಿವಯೋಗಿಗೆ ಭಿನ್ನವಿಲ್ಲ ತಾಯಿ.
ಸಿಡಿಲು ಒಯ್ದ ಬಾವಿಗೆ ಸೋಪಾನ ಬೇಕು, ತನ್ನಲ್ಲಿ ತಾನು ತದ್ಗತವಾದ ಬಳಿಕ ಬ್ರಹ್ಮ ಪರಬ್ರಹ್ಮವಾದೆನೆಂಬುದಿಲ್ಲ ಪ್ರಭುವೇ.
ನುಡಿಯಿಂದ ನಡೆಗೆಟ್ಟಿತ್ತು, ನಡೆಯಿಂದ ನುಡಿಗೆಟ್ಟಿತ್ತು, ಭಾವದ ಗುಸುಟು ಅದೇ ತಾನೇ ನಾಚಿ ಮಾದುದು. ಗುಹೇಶ್ವರನ ಶರಣರ ಸೀನೆ ಬಂಜೆಯಾದುದಲ್ಲ ತಾಯಿ.
ಅಹುದಹುದು, ನಿಮ್ಮ ಮಾತು ನಿಜ. ಶಿವಶರಣರ ಮಹಿಮೆ ಯಾರಿಗೂ ಕಾಣಬಾರದು. ಅರಿವಡೆ ಮತಿ ಇಲ್ಲ, ನೆನೆವರೆ ಮನವಿಲ್ಲ. ಎನ್ನ ಅಜಗನ್ನ ತಂದೆಯನ್ನೊಳಗೊಂಡಿಪ್ಪ ನಿಮ್ಮ ಮಹಿಮೆಗೆ ನಮೋ ನಮೋ ಎನ್ನುತ್ತಿದ್ದೇನೆ.
ಕಂಡುದುದು ಕಾಣೆ, ಕೇಳುದುದು ಕೇಳಿದೆ, ಕಂಡುದುದು ಕಾಣೆ, ಕೇಳುದುದು ಕೇಳಿದೆ, ಮುಟ್ಟಲಾದುದು ಮುಟ್ಟಿದೆ, ಅಸಾಧ್ಯವ ಸಾಧಿಸಿದೆ, ತಲೆಗೆಟ್ಟುದು ತಲೆಬಿಡಿದೆ, ನೆಲೆಗೆಟ್ಟುದು ನಿರ್ಧರಿಸಿದೆ. ಗುಹೇಶ್ವರ, ನಿಮ್ಮ ಶರಣ ಅಜಗಣ್ಣನಿಗೆ ಶರಣೆಂದು ಬದುಕಿದೆನು ಕಾಣ. ಅಕ್ಕ ಮುಕ್ತಾಯಕ್ಕ, ನಿನ್ನ ಹೆಸರಿಗೆ ತಕ್ಕ ಹಾಗೆ ಬಯಕೆಯನ್ನು ಬಯಸಿದೆ. ಹರಿಗೋಲಿಂದ ಹರಿಗೋಲನ್ನು ಆಶಯಿಸಿ ತೊರೆಯನ್ನು ದಾಟುವಂತೆ ಹೊರಗನದನ್ನು ಮರೆದು ಹೊರಗನದನ್ನು ಮರೆದು ಹೊರಗನದನ್ನು ಮರೆದು ಮರೆದು ಅಂತರ್ ಮಾರ್ಗವೊಂದೇ ಲಿಂಗವನ್ನರಿಯಬೇಕೆನ್ನುವುದನ್ನು ಆಶಯಿಸಬೇಕು. ಶಿಶುವಿಗೆ ತಾಯಿಯ ಹಾಲು ಮೊದಮೊದಲು ಜೀವನವೆನಿಸಿದರು ಬರಬರುತ್ತಾ ಹಸುವಿನ ಹಾಲನ್ನು ಅನ್ನವನ್ನು ಉಣಿಸಿ ಕಲಿಸಿ ಬೆಳೆಸುವಂತೆ ನೀನು ಮೆಲ್ಲ ಮೆಲ್ಲನೆ ನಿರಾಳವಾಗಿ ಹೊರಗಿನದನ್ನು ಮರೆದು ನಿರಾಳತೆಯನ್ನು ಆಶ್ರಯಿಸಿ ಕಲಿಸಬೇಕು ಅಕ್ಕ. ಆಗ ನಿನಗೆ ನಿತ್ಯಾನಂದವಾಗುವುದು.
ಮಾರ್ಗದರ್ಶನಕ್ಕಾಗಿ ಧನ್ಯವಾದಗಳು ಪ್ರಭುವೇ.